ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಗಿಲ್ಲಿ ನಟನಿಗೆ ರಾತ್ರೋರಾತ್ರಿ ಕಾವ್ಯ ಶೈವ ಅವರು ಕರೆ ಮಾತನಾಡಿದ್ದಾರೆ. ಸೊ ಏನು ಮಾತನಾಡಿದರು ನೋಡೋಣ ಬನ್ನಿ ವೀಕ್ಷಕರೇ. ಸದ್ಯ 1 ಗಂಟೆಗಳ ಕಾಲ ಮಾತನಾಡಿದ್ದಾರೆ ಅನ್ನೋ ವಿಚಾರ ಕೂಡ ಕೇಳಿ ಬರ್ತಾ ಇದೆ. ಏನು ಮಾತನಾಡಿದರು ಎಂಬುದು ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಸೊ ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಶೈವರ ಇಬ್ಬರ ಜೋಡಿ ಸೂಪರ್ ಆಗಿದೆ ಅಂತೂ ಜನ ಮೊದಲೇ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಇವರಿಬ್ಬರ ನಡುವೆ ಮದುವೆ ಮಾತುಕತೆ ಕೂಡ ನಡೆಸ್ತಾ ಇದ್ದಾರೆ ಅಭಿಮಾನಿಗಳು, ಮದುವೆ ಆಗಲಿ ಅಂತ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಬಹಳ ಸಖತ್ತಾಗಿ ಆಟವನ್ನು ಆಡ್ತಾ ಇದ್ರು. ಅಲ್ಲದೆ ಕಾವ್ಯ ಜೊತೆ ಕೆಲವೊಂದಿಷ್ಟು ತುಂಟಾಟಗಳನ್ನು ಮಾಡ್ತಾ ಇದ್ರು, ಕಾಮಿಡಿಗಳನ್ನು ಮಾಡ್ತಾ ಇದ್ರು. ಗಿಲ್ಲಿ ಮತ್ತು ಕಾವ್ಯ ಅವರ ತರಲೆ ತುಂಬ ಜೋರಾಗಿ ಆಯಿತು. ಸದ್ಯ ಇಬ್ಬರ ನಡುವಿನ ಇವತ್ತು ಬಿಗ್ ಬಾಸ್ ಜರ್ನಿಯಲ್ಲಿ ಇವತ್ತು ಏಕಾಏಕಿ ಇಷ್ಟು ದಿನಗಳ ಬಳಿಕ ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಗಿಲ್ಲಿ ನಟ ವಿನ್ನರ್ ಆದ ಬಳಿಕ ಭಾಳ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಈ ಒಂದು ವಿಚಾರ ಕೇಳಿ ಎಲ್ಲರೂ ಕೂಡ ಭಾಳ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅಂದರೆ ಬಿಗ್ ಬಾಸ್ ಗಿಲ್ಲಿ ನಟ ಹಳ್ಳಿಯಿಂದ ಬಂದು ಈ ರೀತಿಯ ಹಳ್ಳಿ ಹುಡುಗ ಗೆದ್ದಿರೋದು ಭಾಳ ಸಂತೋಷ ಆಯಿತು ಅಂತ ಹೇಳಿ ಅನೇಕ ಜನ ಸಪೋರ್ಟ್ ಮಾಡಿರುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಗಿಲ್ಲಿ ನಟನ ಬಗ್ಗೆ ಅನೇಕರು ಕೂಡ ಭಾಳ ಸಂತೋಷದಿಂದ ಎಲ್ಲ ವಿಚಾರದಲ್ಲೂ ಕೂಡ ಸೆಲ್ಫಿಯಾಗಿ ಅಭಿಮಾನಿಗಳು ಇನ್ನಷ್ಟು ಹೆಚ್ಚಾಗ್ತಾ ಇರೋದು, ಸೊ ಆತನ ಕಾಮಿಡಿಯನ್ನು ಎಲ್ಲರೂ ನೋಡ್ತಾ ಇರುವಂಥದ್ದು ಎಲ್ಲವೂ ಕೂಡ ಭಾಳ ಸಂತೋಷವನ್ನು ವ್ಯಕ್ತಪಡಿಸಿರುವಂಥದ್ದು. ಸದ್ಯ ಬಿಗ್ ಬಾಸ್ ಗಿಲ್ಲಿ ನಟನ ವಿರುದ್ಧ ಇವತ್ತು ಭಾಳ ಒಂದು ಚರ್ಚೆ ನಡೀತಾ ಇದೆ. ಸೊ ಮದುವೆ ಆಗಲಿ ಮದುವೆ ಆಗಲಿ ಅಂತ. ಸದ್ಯ ಇವತ್ತು ಗಿಲ್ಲಿ ನಟ ಮತ್ತು ಕಾವ್ಯ ಶೈವ ಇಬ್ಬರು ಕೂಡ ಫೋನ್ನಲ್ಲಿ ಮಾತನಾಡಿದ್ದಾರೆ. ರಾತ್ರೋರಾತ್ರಿ ಗಿಲ್ಲಿಗೆ ಕರೆ ಮಾಡಿದ್ದಾರೆ ಕಾವ್ಯ ಶೈವ. ಸೊ ಏಕಾಏಕಿ ಮಾತನಾಡಿ ಗಿಲ್ಲಿ ಜೊತೆ ಇದ್ದಂಥ ಕೆಲವೊಂದಿಷ್ಟು ಕಾಮಿಡಿಗಳು, ಹಳೆಯ ನೆನಪುಗಳನ್ನು ಮೆಲುಕು ಹಾಕಿ ಇವತ್ತು ಮಿಸ್ ಆಗ್ತಾ ಇದೆ ಎಲ್ಲವೂ ಕೂಡ ಅನ್ನೋದನ್ನು ಹೇಳಿದ್ದಾರೆ. ಬೇಸರವನ್ನು ಕೂಡ ಮಾಡಿಕೊಂಡಿದ್ದಾರೆ. ನೀನು ನನ್ನನ್ನು ಕಾವು ಕಾವು ಅಂತಿದ್ದಿತ್ತು, ನೀನು ನನ್ನನ್ನು ರೇಗಿಸ್ತಾ ಇದ್ದಿತ್ತು, ಎಲ್ಲವೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಗಿಲ್ಲಿ ಅಂತೇಳಿ ಇವತ್ತು ಬೇಸರವನ್ನು ಮಾಡಿಕೊಂಡಿದ್ದಾರೆ. ಸೊ ಇದಕ್ಕೆ ಮತ್ತೊಮ್ಮೆ ತಮಾಷೆಯಾಗಿ ಮದುವೆ ಆಗು ಅಂತ ಹೇಳಿ ತಮಾಷೆಯನ್ನು ಮಾಡಿದ್ದಾರೆ. ಸೊ ನಿಜಕ್ಕೂ ಇವರಿಬ್ಬರ ಜೋಡಿ ಸಖತ್ತಾಗಿದೆ, ಮದುವೆ ಆಗಲಿ ಅಂತ ಜನ ಕೂಡ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಸದ್ಯ ಇವರಿಬ್ಬರ ನಡುವಿನ ಮಾತುಕತೆ ಇನ್ನಷ್ಟು ಸ್ನೇಹಿತರಾಗಲಿಕ್ಕಿಂತಲೂ ಜೋಡಿ ಸಖತ್ತಾಗಿರುವಂಥದ್ದು, ಜೋಡಿ ಜೋಡಿ ಮದುವೆ ಆಗಲಿ ಅಂತ ಜನ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಜೋಡಿಯ ಆದಷ್ಟು ಬೇಗ ಒಂದಾಗ್ತಾರ ಅನ್ನೋದು ಕಾದು ನೋಡಬೇಕಿತ್ತು. ಜನ ಆಶೀರ್ವಾದಕ್ಕೆ ಸ್ಪಂದಿಸ್ತಾರ ಅನ್ನೋದು ಕಾದು ನೋಡಬೇಕಿದೆ. ಸೊ ಇವರಿಬ್ಬರ ಜೋಡಿ ನಿಮ್ಗೆ ಕೂಡ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇರೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.